ಹೇಮಾವತಿ ನೀರಿಗಾಗಿ ಹೋರಾಟ ನಡೆಸಿ ಮಾಗಡಿ ಕುಣಿಗಲ್ ರಸ್ತೆ ತಡೆ ನಡೆಸಲು ಮುಂದಾದ ವೇಳೆ ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಅಸಂಘಟಿತ ಕಾರ್ಮಿಕರ ಒಕ್ಕೂಟದ ರಾಜ್ಯಾಧ್ಯಕ್ಷ ಪ್ರಸನ್ನಗೌಡ, ಜಿಲ್ಲಾಧ್ಯಕ್ಷ ಆನಂದ್ ಹಾಗೂ ಕೆಪಿಸಿಸಿ ಸಾಮಾಜಿಕ ಜಾಲತಾಣ ರಾಜ್ಯ ಸಂಯೋಜಕ ಜಿಆರ್ ಮಧು ಅವರನ್ನ ಪೊಲೀಸರು ಬಂಧಿಸಿ ಬಿಡುಗಡೆಗೊಳಿಸಿದ್ರು. ಪಟ್ಟಣದ ಕಲ್ಯಾಗೇಟ್ ವಿನಾಯಕ ದೇವಾಲಯದಿಂದ ಹಲವಾರು ಮಠಾಧ್ಯಕ್ಷರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಅಸಂಘಟಿತ ಕಾರ್ಮಿಕರ ಒಕ್ಕೂಟ, ಕರ್ನಾಟಕ ಜೈಭೀಮ್ ಚಳುವಳಿ ಸಂಘಟನೆಗಳು ತಾಲೂಕಿಗೆ ಹೇಮಾವತಿ ನೀರಿಗಾಗಿ ಒತ್ತಾಯಿಸಿ ಪಾದಯಾತ್ರೆ ಮೂಲಕ ತಾಲೂಕು ಕಚೇರಿಯವರೆಗೆ ತೆರಳಿ ಕಂದಾಯ ಇಲಾಖೆ ಅಧಿಕಾರಿ ಮಂಜಮ್ಮ ಅವರಿಗೆ ಮನವಿ ಪತ್ರ ಸಲ್ಲಿಸಿದ್ರು. ಪ್ರತಿಭಟನೆ ಆಯೋಜಕ ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಅಸಂಘಟಿತ ಕಾರ್ಮಿಕರ ಒಕ್ಕೂಟದ ರಾಜ್ಯಾಧ್ಯಕ್ಷ ಪ್ರಸನ್ನಗೌಡ ಮಾತನಾಡಿ, ತಾಲೂಕಿಗೆ ಹೇಮಾವತಿ ನೀರು ಅನಿವಾರ್ಯವಾಗಿದೆ. ಇದು ನಮ್ಮ ಜೀವನಾಡಿಯಾಗಿದೆ. ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಕಾಮಗಾರಿಗೆ ಮಾಡಲು ಬಿಡದಿದ್ರೆ ಮಠಾಧ್ಯಕ್ಷರ ನೇತೃತ್ವದಲ್ಲಿ ವಿಧಾನಸೌಧ, ಮುಖ್ಯಮಂತ್ರಿಗಳ ಮನೆಗೆ ಮುತ್ತಿಗೆ ಹಾಕಿ ನಮಗೆ ಸಿಗಬೇಕಾದ ನೀರನ್ನು ಪಡೆಯುತ್ತೇವೆ. ನಮ್ಮ ರೈತರ ಮಕ್ಕಳು ನಾವು ಹೋರಾಟ ಮಾಡದಿದ್ರೆ ಮುಂದಿನ ಪೀಳಿಗೆಗೆ ಅನ್ಯಾಯ ಮಾಡಿದಂತಾಗುತ್ತದೆ. ನಾವೆಲ್ಲ ಎಚ್ಚೆತ್ತು ಉಗ್ರವಾದ ಹೋರಾಟ ಮಾಡುವುದು ಅನಿವಾರ್ಯವಾಗಿದೆ ಎಂದರು. ಸರ್ಕಾರ ಕೂಡಲೇ ಮಧ್ಯಪ್ರವೇಶ ಮಾಡಬೇಕು, ಇಲ್ಲದಿದ್ದರೆ ಕಾಮಗಾರಿ ನಡೆಯುವ ವೇಳೆ ಸಾವಿರಾರು ಮಂದಿ ರೈತರನ್ನ ಕರೆದೊಯ್ದು ಕಾಮಗಾರಿ ಆರಂಭಿಸುತ್ತೇವೆ ಎಂದು ಪ್ರಸನ್ನಗೌಡ ಸರ್ಕಾರಕ್ಕೆ ಸವಾಲು ಹಾಕಿದ್ರು. ಜಡೇದೇವರ ಮಠದ ಇಮ್ಮಡಿ ಬಸವರಾಜ ಸ್ವಾಮೀಜಿ, ಮಹಾಕಾಳಿ ಪೀಠಾಧ್ಯಕ್ಷ ವಿಜಯಶಕ್ತಿ ಗುರೂಜಿ, ಕೆಪಿಸಿಸಿ ಸಾಮಾಜಿಕ ಜಾಲತಾಣ ರಾಜ್ಯ ಸಂಯೋಜಕ ಜಿಆರ್ ಮಧು, ಕರ್ನಾಟಕ ಜೈಭೀಮ್ ಚಳುವಳಿ ಸಂಘಟನೆ ರಾಜ್ಯ ಉಪಾಧ್ಯಕ್ಷ ಧ್ರುವರಾಜು ಎಚ್, ಅಲ್ಪಸಂಖ್ಯಾತರಾದ ಘಟಕದ ರಾಜ್ಯಾಧ್ಯಕ್ಷ ಫೈರೋಜ್ ಖಾನ್, ಒಕ್ಕೂಟದ ಜಿಲ್ಲಾಧ್ಯಕ್ಷ ಆನಂದ್, ಗೌರವಾಧ್ಯಕ್ಷ ಮಂಜುನಾಥ್ ಆಚಾರ್, ವೆಂಕಟೇಶ್, ಮಹಾಂತೇಶ್ ಗೌಡ, ಅನಿಲ್, ಶ್ರೀಪತಿಹಳ್ಳಿ ಮಂಜುನಾಥ್, ಶಿವರಾಜು, ಕೃಷ್ಣಪ್ಪ, ಉಪಾಧ್ಯಕ್ಷ ಅಶ್ವಥಯ್ಯ, ಜಿಲ್ಲಾಧ್ಯಕ್ಷ ಬಸವರಾಜು, ಉಪಾಧ್ಯಕ್ಷ ಚಂದನ್ ಕುಮಾರ್, ಬೆಂಗಳೂರು ನಗರ ಘಟಕ ಅಧ್ಯಕ್ಷ ನವೀನ್, ಶಿವರಾಜು, ಜಯಮ್ಮ, ಗಾಯತ್ರಮ್ಮ, ನರಸಿಂಹಮೂರ್ತಿ ಇತರರು ಇದ್ದರು.
ವರೆಗೂ ಹೋರಾಟ. ಏತಕ್ಕಾಗಿ ಹೋರಾಟ? ನಮ್ಮ ನೀರು, ನಮ್ಮ ನೀರು, ನಮ್ಮ ನೀರು ಬೇಕೇ ಬೇಕು, ಬೇಕೇ ಬೇಕು.
ಬರ್ಬೇಕು ಸರ್, ತಹಸೀಲ್ದಾರ್ ಬರ್ಬೇಕು. ಬರ್ತಾವ್ರೆ. ಅವ್ರು ಬಿಟ್ಟು ಬೇರೆ ಬೇರೆ ಸಿಬ್ಬಂದಿಗಳನ್ನ ಕಳಿಸಿ ಅವರು ಬರಕ್ಕಿಲ್ಲ. ಧೈರ್ಯ ಇಲ್ಲ ಸಾಹೇಬ್ರೆ ನಿಮ್ಗೆ? ಬನ್ನಿ, ನಮ್ಮ ಆಹ್ವಾನ ಸ್ವೀಕಾರ ಮಾಡಿ ಅಂತ ನಾವು ಕೇಳ್ಕೊತಾ ಇದ್ದೇವೆ. ಬರ್ಲೇಬೇಕು, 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 ಬರ್ಲೇಬೇಕು.
ಧಿಕ್ಕಾರ, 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 ಧಿಕ್ಕಾರ.
ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಎಂತಕ್ಕಾಗಿ ಹೋರಾಟ? ನಮ್ಮ ಹಕ್ಕು, ನಮ್ಮ ನೀರು. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ.
ತಾಲೂಕು ಅಂತೇಳಿ ರೈತರಿಗೆ ಒಂದು ಪತ್ರ ಬರಬೇಕು ಅಂತೇಳಿ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರಿಗೆ ಪತ್ರ ಬರೆದ್ರು. ಅವ್ರ ಪತ್ರಕ್ಕೆ ಬೆಲೆ ಕೊಟ್ಟು ಸುಧಾರಿಸಿಕೊಂಡು ಸ್ಯಾಂಕ್ಷನ್ ಮಾಡಿದ್ರು. ಅವಾಗ ಇಚ್ಛಾಶಕ್ತಿ ಕೊರತೆಯಿಂದ ಹಣ ಬಿಡುಗಡೆ ಮಾಡಲಿಲ್ಲ. ಈ ಸರ್ಕಾರ ಬಂದಿದೆ, ಸಾವಿರ ಕೋಟಿ ಹಣ ಬಿಡುಗಡೆ ಮಾಡಿದೆ, ಆದ್ರೆ ಮುನ್ನೂರು ಕೋಟಿ ಕೆಲಸ ನಡೆದಿದೆ. ಈಗ ಒಂದು ಗಲಾಟೆ ಮಾಡ್ತಕ್ಕಂಥದ್ದು, ಎತ್ತಿರ್ತಕ್ಕಂಥ ಕೆಲಸವನ್ನು ಮಾಡಬೇಡಿ ದಯಮಾಡಿ. ನಾನು ಅವರಲ್ಲಿ ಕೇಳ್ಕೊಂತ ಇದ್ದೇನೆ. ಇದು ಬೇಕಾದ್ರೆ ನೀವು ಏನಕ್ಕೆ ಹೋರಾಟ ಮಾಡ್ಬೇಕಂತಂದ್ರೆ, ಬೇಕಾ ಹೆಚ್ಚಿಗೆ ನೀರನ್ನ ನೀವು ಈಗ ಒಳ ಹರಿವು ಹೆಚ್ಚು ಹೆಚ್ಚು ಮಾಡಿ ಅಂತೇಳಿ, ನೀರು ವೇಸ್ಟ್ ಆಗ್ತಾ ಇದೆ, ಕಾಲುವೆ ಒಳ ಹರಿವು ಹೆಚ್ಚು ಮಾಡಿ ಅಂತ ಹೇಳಿ ಬೇಕಾದ್ರೆ ನೀವು ಸರ್ಕಾರ ಮಾಡಿ ಕೇಳ್ಕೊಳ್ಳಿ. ಹೀಗಾಗಿ ಮಾಗಡಿ ತಾಲೂಕು ನೀರು ತಗೊಳ್ಬೇಕು ಅಂತಕ್ಕಂಥದ್ದು ತಡೆ ತರುವಂತ ಅಲ್ಲ. ಈ ಕಟ್ಟೆ ತಂದು ತರಲು ಕಲ್ಲು ತರಬೇಕು. ಯಾಕೆಂದ್ರೆ ಪರಮಪೂಜ್ಯ ಶಿವಕುಮಾರ ಮಹಾಸ್ವಾಮಿಗಳ ಆಶೀರ್ವಾದ ನಮಗೆಲ್ಲರಿಗೂ ಇದೆ. ಅದರಿಂದ ನಾವು ಹೋರಾಟ ಮಾಡೋಣ. ಎಲ್ಲಿವರೆಗೂ ನೀರು ಸಿಗ್ತದೆ ಅಲ್ಲಿವರೆಗೂ ಹೋರಾಟ ಮುಂದುವರಿತದೆ. ದಯಮಾಡಿ ಎಲ್ಲರೂ ಕೂಡ ಮಾಗಡಿ ತಾಲೂಕಿನ ಜನತೆ ಎಲ್ಲರೂ ಕೂಡ ಹೋರಾಟ ಮಾಡಿ ಪಡಿಬೇಕು. ಈ ಪಡಿಕೆ ಹೋದ್ರೆ ಈ ಸರ್ಕಾರ ದುಡ್ಡು ಬಿಡುಗಡೆ ಮಾಡಿದೆ, ಇದನ್ನು ಬಳಸ್ಕೊ ಹೋರಾಟ ಶಕ್ತಿ ಹೋರಾಟ ಮಾಡ್ತಾ ನೀರು ಬರೋದಿಲ್ಲ. ಅದು ಕೇಳ್ತೀನಿ. ಮಾಗಡಿ ತಾಲೂಕಿನ ಜನತೆ ಪರವಾಗಿ ನಾನು ಕೇಳ್ಕೊಂತ ಇದ್ದೀನಿ. ಇದು ನಮ್ಮ ನೀರು, ನಮ್ಮ ಹಕ್ಕು, ನಮ್ಮ ನೀರು ಹಕ್ಕು.
ಸರ್ವೇ ಜನ ಸುಖಿನಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ಭಾವೇ. ಓಂ ಶಾಂತಿ ಶಾಂತಿ. ಪರಮ ಪೂಜ್ಯ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮೀಜಿಯವರನ್ನ ಹೆಂಗ ಮೊದಲ ಮುಂದೆ ಸ್ಮರಣೆ ಮಾಡಿಕೊಂಡು, ನಿನ್ನೆ ಇದೇ ಜಾಗ ಇದೇ ಟೈಮ್ನಲ್ಲಿ.